ಎಲ್ಲರಿಗೂ ನಮಸ್ಕಾರ. ಈ ರೀತಿ ಸಿಂಕಲ್ಲಿ ನೀರು ಸರಿಯಾಗಿ ಹೋಗದೆ ಈ ರೀತಿ ಸಿಂಕೆಲ್ಲ ನೀರು ತುಂಬಿಕೊಂಡು ಬ್ಲಾಕ್ ಆಗಿದೆಯಾ? ಹಾಗಾದರೆ ಈ ವಿಡಿಯೋ ನಿಮಗೋಸ್ಕರ. ವಿಡಿಯೋ ಸ್ಕಿಪ್ ಮಾಡದೆ ನೋಡಿ. ಖರ್ಚಿಲ್ಲದೆ ಒಂದು ಪ್ಲಾಸ್ಟಿಕ್ ಬಾಟಲ್ನಿಂದ ನೀವು ಸಿಂಕನ್ನು ಕ್ಲೀನ್ ಮಾಡ್ಕೋಬೋದು. ಜೊತೆಗೆ ಜಿರಳೆ, ಸೊಳ್ಳೆ ಇದಕ್ಕೆಲ್ಲ ಒಂದು ಉತ್ತಮ ಪರಿಹಾರನೂ ಸಹ ನಾನು ತೋರಿಸಿದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ. ಅದರ ಜೊತೆಗೆ ಇನ್ನೂ ಒಂದೆರಡು ಯೂಸ್ಫುಲ್ ಆದಂಥ ಟಿಪ್ಸನ್ನು ಶೇರ್ ಮಾಡಿದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ರಿಲೇಟಿವ್ಸ್ಗೂ ಶೇರ್ ಮಾಡೋದನ್ನು ಮರಿಬೇಡಿ. ಮೊದಲನೇದಾಗಿ ಇಲ್ಲಿ ನೋಡ್ತಾ ಇದ್ದೀರಲ್ಲ, ಈ ರೀತಿಯ ಒಂದು ಏರ್ಟೈಟ್ ಬಾಕ್ಸ್ಗಳನ್ನು ನಾವು ಏನಾದರೂ ಸ್ಟೋರ್ ಮಾಡಿ ಇಡೋಕ್ಕೆ ಅಂತ ಇಟ್ಕೊಂಡಿರ್ತೀವಿ. ಇದು ಕ್ಯಾಪ್ ಸರಿಯಾಗಿ ಕ್ಲೋಸ್ ಆಗ್ತಾ ಇರಲ್ಲ ಅಂತಂದರೆ ಒಂದೇ ಒಂದು ರಬ್ಬರ್ ಬ್ಯಾಂಡ್ ತೊಗೊಂಡು ಬಾಕ್ಸಿನ ಈ ಭಾಗದಲ್ಲಿ ಇಲ್ಲಿ ನೋಡಿ, ನಾನು ರಬ್ಬರ್ ಬ್ಯಾಂಡ್ ಹಾಕಿದ್ದೀನಿ ಆಲ್ರೆಡಿ. ಈ ರೀತಿ ನೀವು ಅದು ಯಾವ ಶೇಪಲ್ಲೇ ಇದ್ದರೂ ಒಂದು ರಬ್ಬರ್ ಬ್ಯಾಂಡನ್ನು ಹಾಕಿಬಿಟ್ಟು ಆಮೇಲೆ ನೀವು ಕ್ಯಾಪ್ ಕ್ಲೋಸ್ ಮಾಡಿ ಇಡೋದ್ರಿಂದ ಟೈಟಾಗಿ ಕೂತ್ಕೊಳ್ಳುತ್ತೆ, ಆ ಕ್ಯಾಪು ಓಪನ್ ಆಗೋದಿಲ್ಲ. ನೆಕ್ಸ್ಟು ಚಪಾತಿ ಮಾಡಿರ್ತೀವಿ, ಒಂದೋ ಎರಡೋ ಚಪಾತಿ ಹಾಗೆ ಮಿಕ್ಕಿರುತ್ತೆ. ಇದನ್ನು ಹಾಗೆ ಹೊರಗಡೆ ಇಟ್ಟಿರ್ತೀವಿ. ಆವಾಗ ನೋಡಿ ಈ ರೀತಿ ಒಂಥರ ಒಣಗ್ದಂಗೆ ಆಗ್ಬಿಡತ್ತಲ್ವ, ಅದಕ್ಕೋಸ್ಕರ ನಾನು ಈ ಐಡಿಯಾ ತೋರಿಸ್ತಾ ಇದ್ದೀನಿ. ಏನಾದರೂ ನೀವು ಬಿಸಿ ಬಿಸಿಯಾಗಿ ಅನ್ನ ಏನಾದರೂ ಮಾಡಿದ್ದೀರಾ ಅಂದರೆ, ಅನ್ನ ಮಾಡಿರುವಂಥ ಕುಕ್ಕರಲ್ಲಿ ನೀವು ಈ ರೀತಿ ಬಾಕ್ಸಲ್ಲಿ ಚಪಾತಿನ ಹಾಕಿಬಿಟ್ಟು ನೋಡಿ, ಈ ಬಾಕ್ಸ್ನ ಅದರಲ್ಲಿ ಇಟ್ಟು ಕ್ಲೋಸ್ ಮಾಡಿ ಬಿಟ್ಬಿಡಿ ಒಂದು 5ರಿಂದ 10 ನಿಮಿಷ. ಚಪಾತಿಗಳು ಸ್ವಲ್ಪ ಬಿಸಿ ಆಗಿರುತ್ತೆ, ಹಾಗೆ ಸಾಫ್ಟ್ ಸಹ ಆಗಿರುತ್ತೆ. ನೀವು ಡೈರೆಕ್ಟಾಗಿ ಅನ್ನದ ಮೇಲೇ ಇಡ್ಬೋದು. ತುಂಬ ಹೊತ್ತು ಡೈರೆಕ್ಟಾಗಿ ಅನ್ನದ ಮೇಲೆ ಇಟ್ಬಿಟ್ರೆ ಒಂಥರ ನೀರು ನೀರು ಥರ ಆಗಿಬಿಡುತ್ತೆ, ಅಂದರೆ ಕೆಳಗಡೆ ಎಲ್ಲ ಒಂಥರ ಆಗುತ್ತೆ, ನೀರಂಶದ ಥರ. ಹಾಗಾಗಿ ಈ ರೀತಿ ಬಾಕ್ಸಲ್ಲಿ ಇಟ್ಟರೆ ಬಿಸಿನೂ ಆಗುತ್ತೆ, ಹಾಗೆ ಚಪಾತಿ ಎಷ್ಟೇ ರಫ್ ಆಗಿದ್ರೂ ಸಹ ಸಾಫ್ಟಾಗೂ ಸಹ ಆಗುತ್ತೆ. ಸೊ ಈ ಐಡಿಯಾನೂ ಸಹ ಟ್ರೈ ಮಾಡಿ ನೋಡಿ, ಖಂಡಿತ ಇಷ್ಟ ಆಗುತ್ತೆ. ನೆಕ್ಸ್ಟು ಇಲ್ಲಿ ನೋಡ್ತಾ ಇದ್ದೀರಲ್ಲ, ನಾನಿಲ್ಲಿ ಒಂದು ವಾಟರ್ ಬಾಟಲ್ ತೊಗೊಂಡಿದ್ದೀನಿ. ಅದನ್ನು ನೋಡಿ ಅರ್ಧ ಭಾಗಕ್ಕೆ ಈ ರೀತಿ ಕತ್ತರಿಸ್ಬಿಟ್ಟು ತೊಗೊಂಡಿದ್ದೀನಿ. ಚಾಕುನ ಸ್ವಲ್ಪ ಬಿಸಿ ಮಾಡ್ಕೊಂಡು ಕತ್ತರಿಸಿ, ಈಸಿಯಾಗಿ ಕಟ್ಟಾಗತ್ತೆ. ನೋಡಿ ಈ ರೀತಿ ಏನು ಮೇಲ್ಭಾಗ ಇರುತ್ತೆ ಇದು ನಮಗೆ ಇವಾಗ ಯೂಸ್ ಮಾಡ್ಕೊಳ್ಳೋಣ. ಮುಂಚೆನೇ ಹೇಳ್ದಂಗೆ ನಿಮ್ಮ ಮನೆಯಲ್ಲಿ ಏನಾದರೂ ನೀರು ಹೋಗ್ತಾ ಇಲ್ಲ ಪೈಪಲ್ಲಿ, ಸಿಂಕ್ ಪೈಪಲ್ಲಿ ಅಂತಂದರೆ ಈ ಐಡಿಯಾ ನೀವು ಟ್ರೈ ಮಾಡ್ಬೋದು. ಇಲ್ಲಿ ನೋಡಿ, ಆ ಏನು ಕಟ್ ಮಾಡಿರ್ತೀವಲ್ಲ ಆ ಒಂದು ಮೇಲ್ಗಡೆ ಭಾಗ ಬಾಟಲ್ದು, ಅದನ್ನು ಈ ರೀತಿ ಆ ಹೋಲ್ಸ್ ಹತ್ರ ಇಟ್ಬಿಟ್ಟು ನೋಡಿ ಈ ರೀತಿ ಮೇಲೆ ಕೆಳಗೆ ಈ ರೀತಿ ಟ್ಯಾಪ್ ಮಾಡಬೇಕು. ಆವಾಗ ಆ ನೀರೆಲ್ಲ ಹೋಗುತ್ತೆ, ನೀಟಾಗಿ ಕ್ಲಿಯರಾಗಿ ಹೋಗುತ್ತೆ. ಇದೊಂದು ಖರ್ಚಿಲ್ಲದೆ ನಾವು ಮನೆಯಲ್ಲೇ ಮಾಡ್ಕೋಬೋದಾದಂಥದ್ದು. ಖಂಡಿತ ಟ್ರೈ ಮಾಡಿ ನೋಡಿ. ಒಂದು ವಾಟ್ರ್ ಬಾಟಲ್ನ ಇಟ್ಕೊಂಡು ನೋಡಿ, ಈ ರೀತಿ ಈಸಿಯಾಗಿ ಆ ಸಿಂಕ್ ಪೈಪನ್ನು ಕ್ಲೀನ್ ಮಾಡ್ಕೋಬೋದು. ಹಾಗೆ ಈ ರೀತಿ ಬ್ಲಾಕ್ ಆಗಿಬಿಟ್ರೆ ಏನಾಗುತ್ತೆ ಅಂದರೆ, ಇದರಿಂದ ಜಿರಳೆಗಳು, ಸೊಳ್ಳೆಗಳು ತುಂಬಾ ಬರ್ತಾ ಇರುತ್ತೆ. ಅವಾಗವಾಗ ನಾವು ಈ ರೀತಿ ಮಾಡ್ಕೊಳ್ಳೋದ್ರಿಂದ ಪೈಪ್ ಕ್ಲಿಯರ್ ಆಗುತ್ತೆ, ಹಾಗೆ ಯಾವುದೇ ರೀತಿ ಜಿರಳೆ ಸೊಳ್ಳೆಗಳು ಬರೋದಿಲ್ಲ. ಅದಕ್ಕೂ ನಾನು ಮುಂದೆ ಒಂದು ಐಡಿಯಾ ಹೇಳ್ತೀನಿ.
ಆ ಜಿರಳೆಗಳಿಗೋಸ್ಕರನೇ ನಾನು ಒಂದು ಐಡಿಯಾನ ತೋರಿಸ್ತೀನಿ ನಿಮಗೆ, ಖಂಡಿತ ಯೂಸ್ ಆಗುತ್ತೆ. ಹಾಗೆ ಇಲ್ಲಿ ನೋಡಿ, ನಾನು ಇನ್ನು ನೆಕ್ಸ್ಟ್ ಕೆಳಗಡೆ ಪಾರ್ಟ್ ಏನಿತ್ತು ಬಾಟಲ್ದು, ಅದರಲ್ಲಿ ಕೆಳಗಡೆ ತೂತ ಮಾಡ್ಕೊಳ್ಳಿ. ಸ್ವಲ್ಪ ಒಂದು ನಾಲ್ಕೈದು ಹೋಲ್ಸ್ ಮಾಡ್ಕೊಂಬಿಟ್ಟು ನೋಡಿ ಈ ರೀತಿ ಇಟ್ಕೋಬೋದು. ಮೇಲ್ಗಡೆ ಒಂದು ಭಾಗ ಏನಿದೆ ಅದನ್ನು ಕ್ಯಾಪನ್ನು ತೆಗೆದುಬಿಡಿ. ಇದನ್ನು ಸಿಂಕ್ ಏರಿಯಾನಲ್ಲಿ ನೋಡಿ ಈ ರೀತಿ ಇಟ್ಕೊಳ್ಳೋದ್ರಿಂದ ನಾವು ಯೂಸ್ ಮಾಡುವಂಥ ಸ್ಕ್ರಬ್ಬರ್ಸನ್ನು ಕೆಳಗಡೆ ಹಾಗೆ ಎಲ್ಲೆಂದರಲ್ಲಿ ಇಡೋದ್ರ ಬದಲಾಗಿ ನೋಡಿ ಇದರಲ್ಲಿ ಇಟ್ಬಿಟ್ರೆ ಅದರಲ್ಲಿ ಏನೇ ಎಕ್ಸ್ಟ್ರಾ ನೀರಿದ್ರೂ ಸಹ ಕೆಳಗಡೆ ಬಾಟಲಲ್ಲಿ ಇರುತ್ತೆ. ನಾವು ಬೇಕಾದರೆ ಹೋಲ್ಸ್ ಮಾಡಿ ಬಿಡ್ಬೋದು, ಇಲ್ಲ ಅಂತಂದರೆ ಹಾಗೆಯೇ ನೀರೇನಾದರೂ ತುಂಬಿಕೊಂಡಾಗ ಅದನ್ನು ಚೆಲ್ಬೋದು. ನೋಡಿ ಈ ರೀತಿ ಎತ್ಬಿಟ್ಟು ನೀರು ಚೆಲ್ಬಿಟ್ಟು ಮತ್ತೆ ನಾವು ಅದನ್ನು ಹಾಗೆ ಯೂಸ್ ಮಾಡ್ಬೋದು. ನೆಕ್ಸ್ಟು ಇನ್ನೊಂದು ಬಾಟಲನ್ನು ತೊಗೊಳ್ಳಿ, ಅದರದ್ದು ಕೆಳಗಡೆ ಭಾಗ ಮಾತ್ರ ಕಟ್ ಮಾಡ್ಕೊಂಡು ತೊಗೊಂಡು ಏನೇ ಡಸ್ಟ್ ಇದ್ದರೂ ಸಹ ನೀವು ಇದರಲ್ಲೇ ಹಾಕ್ಕೊಳ್ಳೋದ್ರಿಂದ ನಾವು ಕೆಳಗಡೆ ಹೋಲ್ಸ್ ಮಾಡಿರ್ತೀವಲ್ಲ, ಎಕ್ಸ್ಟ್ರಾ ನೀರೆಲ್ಲ ಕೆಳಗಡೆ ಬಂದುಬಿಡುತ್ತೆ. ಮತ್ತು ನೋಡಿ ಈ ರೀತಿ ಕೆಳಗೆ ಬಂದುಬಿಡುತ್ತೆ. ಸಿಂಕಲ್ಲೇ ಒಂದು ಕಡೆ ಇಟ್ಬಿಟ್ರೆ ಒಂದು ಕಾರ್ನರಲ್ಲಿ ಆಗುತ್ತೆ. ಸಿಂಕ್ ಪೈಪ್ ಬ್ಲಾಕ್ ಆಗಿ ನೀರೇನಾದರೂ ತುಂಬಿಕೊಂಡಾಗ ಈ ಐಡಿಯಾನು ಟ್ರೈ ಮಾಡ್ಬೋದು. ಬಾಟಲ್ನ ಕಟ್ ಮಾಡದೆ ನೋಡಿ ಈ ರೀತಿ ಅದರಲ್ಲಿ ಒಂದು ಮುಕ್ಕಾಲು ಭಾಗದಷ್ಟು ನೀರು ತುಂಬ್ಕೊಂಬಿಟ್ಟು ಈ ಬಾಟಲ್ನ ಈ ರೀತಿ ಆ ಹೋಲ್ಸ್ ಇರೋ ಜಾಗದಲ್ಲಿ ಇಟ್ಟು ಜೋರಾಗಿ ಪ್ರೆಸ್ ಮಾಡಿ ಒಂದೇ ಸರಿ. ಈ ರೀತಿ ಮಾಡೋದ್ರಿಂದನೂ ಸಹ ನಿಮಗೆ ಆ ಪೈಪ್ ಬ್ಲಾಕ್ ಆಗಿದ್ದರೆ ಕ್ಲಿಯರ್ ಆಗತ್ತೆ. ಟ್ರೈ ಮಾಡಿ ನೋಡಿ. ನೆಕ್ಸ್ಟ್ ಇನ್ನು ಜಿರಳೆಗಳು ಜಾಸ್ತಿ ಇದೆ ಅಂತಂದರೆ ಈ ರೀತಿ ಮಾಡ್ಬೋದು ನೀವು. ಇಲ್ಲಿ ನೋಡಿ, ನಾನು ಬೇವಿನ ಎಲೆಯ ಪೇಸ್ಟನ್ನು ತೊಗೊಂಡಿದ್ದೀನಿ. ಬೇವಿನ ಎಲೆನ ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನು ನಾನು ಈ ರೀತಿ ಯಾವಾಗ ಬೇಕೋ ಆವಾಗ ನೋಡಿ ಸ್ವಲ್ಪ ನೀರನ್ನು ಹಾಕಿ ಮಿಕ್ಸ್ ಮಾಡಿಬಿಟ್ಟು ಯೂಸ್ ಮಾಡ್ತೀನಿ. ಮಿಕ್ಕಿದ್ದನ್ನು ಫ್ರಿಜ್ಜಲ್ಲೇ ನಾನು ಸ್ಟೋರ್ ಮಾಡ್ಕೋತೀನಿ. ನೋಡಿ, ಇದಕ್ಕೆ ನೀರು ಹಾಕಿ ಮಿಕ್ಸ್ ಮಾಡಿರೋದನ್ನು ನಾನು ಒಂದು ಬಾಟಲ್ಗೆ ಈ ರೀತಿ ಹಾಕ್ಕೋತಾ ಇದ್ದೀನಿ. ಬಾಟಲ್ ಕ್ಯಾಪಲ್ಲಿ ಹೋಲ್ ಮಾಡಿಕೊಂಡು ತೊಗೊಳ್ಳಿ. ಇದನ್ನು ಏನಕ್ಕಪ್ಪ ಯೂಸ್ ಮಾಡಬೇಕು ಅಂತಂದರೆ, ಡೈಲಿ ರಾತ್ರಿ ನೀವು ಕೆಲಸ ಎಲ್ಲ ಮುಗಿಸಿದ ಮೇಲೆ ಆ ಸಿಂಕ್ ಏರಿಯಾನಲ್ಲಿ ಈ ಒಂದು ನೀರನ್ನು ಡೈಲಿ ಈ ರೀತಿ ಸ್ಪ್ರೇ ಮಾಡ್ತಾ ಬನ್ನಿ. ನೋಡಿ, ತುಂಬ ಜಿರಳೆಗಳಿದೆ ಅಂತ ಅನ್ನೋರು ಖಂಡಿತ ಇದನ್ನು ಟ್ರೈ ಮಾಡಿ. ಹೆಚ್ಚಾಗಿ ಜಿರಳೆಗಳು ಸಿಂಕ್ ಏರಿಯಾನಲ್ಲಿ ಏನಾದರೂ ಪೈಪ್ ಬ್ಲಾಕ್ ಆಗಿದ್ದರೆ, ಹಾಗೆ ನೀವೇನಾದರೂ ಅನ್ನದಗಳು ಅದು ಇದು ಎಲ್ಲ ಅಲ್ಲೇ ಬಿಟ್ಟಿದ್ದರೆ ಜಾಸ್ತಿ ಬರ್ತಾ ಇರುತ್ತೆ. ಹಾಗಾಗಿ ಈ ಒಂದು ಬೇವಿನ ಎಲೆಯ ವಾಸನೆಗೆ ಖಂಡಿತ ಜಿರಳೆಗಳು ದಿನೇ ದಿನೇ ಕಡಿಮೆ ಆಗ್ತಾ ಬರುತ್ತೆ. ಡೈಲಿ ಸ್ಪ್ರೇ ಮಾಡಬೇಕು. ಹಾಗೆಯೇ ತುಂಬ ಇದೆ ಜಿರಳೆಗಳು ಅಂತಂದರೆ ನೋಡಿ, ಈ ರೀತಿ ಒಂದು ಅರ್ಧ ಟಿಶ್ಯೂ ಪೇಪರ್ ಆದರೆ ಸಾಕಾಗತ್ತೆ. ಅದನ್ನು ಹೋಲ್ಸ್ ಕ್ಲೋಸ್ ಆಗೋ ರೀತಿ ಈ ರೀತಿ ಇಟ್ಕೊಳ್ಳಿ. ಅದಾದಮೇಲೆ ಈ ಬೇವಿನ ರಸ ಏನಿರುತ್ತೆ ನೀರು, ಅದನ್ನು ಅದ್ರ ಮೇಲೆ ಹಾಕಿಬಿಟ್ಟು ನಾವೇನು ಬಾಟಲ್ನ ಮೇಲ್ಭಾಗ ಕಟ್ ಮಾಡ್ಕೊಂಡ್ವಲ್ಲ ಅದನ್ನು ಈ ರೀತಿ ಕ್ಲೋಸ್ ಮಾಡಿ ಇಟ್ಬಿಡಿ. ಈ ರೀತಿ ಮಾಡೋದ್ರಿಂದನೂ ಸಹ ಈ ರೀತಿ ನೀವು ದಿನಾ ಮಾಡ್ತಾ ಬನ್ನಿ, ಖಂಡಿತ ಜಿರಳೆಗಳು ಕಡಿಮೆ ಆಗ್ತಾ ಹೋಗುತ್ತೆ. ಈ ಬೇವಿನ ಸೊಪ್ಪಿನ ವಾಸನೆಗೆ ಖಂಡಿತ ಕಡಿಮೆ ಆಗುತ್ತೆ. ಟ್ರೈ ಮಾಡಿ ನೋಡಿ. ಇವತ್ತಿನ ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡೋದನ್ನು ಮರಿಬೇಡಿ.